ಈ ಪ್ರಾಕ್ಟೀಸಿಗೆ ಬಂದೆ ಬುಗುಂಡಳ್ಳಿ.
ನಾನು ಕಿಶೋರು.
ಹಾ,
ನಾನ್ ಕಿಶೋರು.
ನಿಮ್ಮ
ಅಣ್ಣ ಒಂದ್ ನಿಮಿಷ ತಡಿಯಣ್ಣ, ಒಂದ್ ನಿಮಿಷ ತಡಿಯಣ್ಣ, ನಿನ್ ಕಾಲ್ ಮುಗಿತೀನಿ, ಫೋನ್ ಕಟ್ ಮಾಡ್ಬೇಡ. ಏನ್ ಗೊತ್ತಾ, ನಾಳೆ ನಂದು ಫೆಬ್ರವರಿ 29ನೇ ತಾರೀಕು ನಂದು ಬರ್ತಡೆ.
ಹಾ ಹಾ
ಫೆಬ್ರವರಿ 30ನೇ ತಾರೀಕು ನಂದು ಡೆಟ್ ಇದೆ.
ಹಾ
ಅಣ್ಣ, ಫೆಬ್ರವರಿ 29ನೇ ತಾರೀಕು ನಾನು ಹುಟ್ಟಿದ ದಿವಸ, ಫೆಬ್ರವರಿ 3ನೇ ತಾರೀಕು ನಾನು ಸತ್ತಿದ ದಿವಸ.
ಓ ಹಾ
ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಣ್ಣ.
ಎಲ್ಲಿ ಯಾವ ಊರಾಗೆ?
ಅಣ್ಣ ಇಲ್ಲೇ ತುಮಕೂರು ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ ಅಣ್ಣ.
ಹಾ,
ತುಮಕೂರು ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ.
ಬಿಲ್ಲಿನಹಳ್ಳಿ.
ಹಾ, ಪಿಲ್ಲಿಗಲ್ಲಿ.
ಪಿಲ್ಲಿಗಲ್ಲಿ.
ಹಾ, ಪಿಲ್ಲಿಗಲ್ಲಿ ಅಂತ ಊಟ ಐತೆ, ಊರೈತೆ.
ಎಲ್ಲ ಯಾವ ಕಡೆ ಬರೋದು ಅದು?
ಅದ್ ಯಾವ ಕಡೆಗೂ ಬರಲ್ಲ, ಅಲ್ಲೇ ಇರುತ್ತೆ.
ಅಲ್ಲ, ಯಾವ ಕಡೆ ಹಿಂಗೆ ಕುಣಗಲ್ ಕಡಿಕೋ, ಬೆಂಗಳೂರು ಕಡಿಕೋ, ಚೋಳೂರ್ ಕಡಿಕೋ ಅಂತ.
ಹಾ, ಇಲ್ಲ, ಈ ಗೂಳೂರ್ ಕಡಿಕೆ.
ಹಂಗಂದ್ರೆ ಗೊತ್ತಾಗುತ್ತೆ.
ಅಲ್ಲಿ ಫೆಬ್ರವರಿ 29ನೇ ತಾರೀಕು ನಂದು ಹುಟ್ಟಿದ ದಿವಸ.
ಹಾ, ಹಾ,
ಫೆಬ್ರವರಿ 30ನೇ ತಾರೀಕು ನನ್ನ ಸತ್ತಿದ ದಿವಸ.
ಹಾ,
ಆಗ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಬಂದು ಊಟ ಮಾಡ್ಕೊಂಡು ನಂಗೆ ಆಶೀರ್ವಾದ ಮಾಡಿ ಇನ್ನೂ ಸಖತ್ತು ವರ್ಷ ಬದುಕಿರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕಣ್ಣ ನೀನು.
ಆಯ್ತ್ ಬಿಡ್ರಿ. ಅಯ್ಯೋ, ನಮ್ಮ ಆಶೀರ್ವಾದ ಏನ್, ತಂದೆ ತಾಯಿ ಆಶೀರ್ವಾದ ತಾಳ್ರಿ, ಅಣ್ಣ ತಮ್ಮದಿರ ಆಶೀರ್ವಾದ, ಸಂಬಂಧಿಕರ ಆಶೀರ್ವಾದ.
ಅಣ್ಣ ಅಣ್ಣ, ನಿಮ್ಮಂತವ್ರ ಆಶೀರ್ವಾದ ತಗೊಂಬೇಕಣ್ಣ. ಯಾಕೆ? ಹಲೋ ನಿಮ್ಮಂತವ್ರ ಆಶೀರ್ವಾದ ತಗೋಬೇಕಣ್ಣ ನಾವು.
ಹಲೋ, ಏನೋ ನಮ್ಮ ಆಶೀರ್ವಾದ ಏನ್ ಸ್ವಾಮಿ ನಿಮ್ಮಂತ ದೊಡ್ಡವ್ರಿಗೆ.
ಅಣ್ಣ ಇರ್ಲಿ ಅದೆಲ್ಲ.
ಹಾ,
ಫೆಬ್ರವರಿ 30ನೇ ತಾರೀಕು ಮಾತ್ರ ಮಿಸ್ ಮಾಡ್ಬೇಡ ಕಣ.
ಆಯ್ತು ಹೇಳಿ ಸ್ವಾಮಿ, ಆಯ್ತು ಆಯ್ತು, ಬರ್ತೀನಿ ಹೇಳ್ರಿ.
ಇದು ಇವತ್ತು ಫೆಬ್ರವರಿ 28 ಇವತ್ತು.
ಓ
ನಾಳೆಗೆ 29. ನಾನು ಫೆಬ್ರವರಿ 30ನೇ ತಾರೀಕು ನನ್ನ ಸತಿ ದಿವಸ ಅವತ್ತು.
ಆಯ್ತು ಸ್ವಾಮಿ, ಆಯ್ತು ಆಯ್ತು, ಖಂಡಿತ ಬರ್ತೀನಿ ರೀ. ಯಾವ ಊರು ಅಂದ್ರೆ?
ಆ
ಯಾವ ಊರು ಅಂದ್ರೆ?
ಪಿಲ್ಲಿಗಲ್ಲಿ.
ಪಿಲ್ಲಿಗಲ್ಲಿ. ಓ ಆಯ್ತು ಸ್ವಾಮಿ, ಆಯ್ತು ಆಯ್ತು.
30ನೇ ತಾರೀಕು, ಫೆಬ್ರವರಿ 3ನೇ ತಾರೀಕು.
ಆಯ್ತು.
ಯಾಕಣ್ಣ ಹುಚ್ಚಿಡ್ದೋಯ್ತಂತೆ ನಿನಗೆ?
ಹಾ,
ಯಾಕೆ ಹುಚ್ಚಿಡ್ದೋಯ್ತಂತೆ ನಿನಗೆ?
ಯಾರಿಗ?
ನಿನಗೆ ನರಸಿಂಹರಾಜ್ ಅವ್ರಿಗೆ ಹುಚ್ಚಿಡ್ದೈತಂತೆ.
ಇಲ್ಲ
ಮತ್ತೆ ಹಂಗ ಯಾರೋ ಫೋನ್ ಮಾಡಿದ್ರಿ ಕಣ ಹಂಗಂತ.
ಇಲ್ಲ, ಇದು ಉಲ್ಮಾನ ದಾಳಿಗೆ 40 ಜನ ಸತ್ತೋಯ್ದ್ರಲ್ಲ,
ಹ್ಞೂ ಹಾಂ,
ಅದಕ್ಕೆ ಬೇಜಾರಾಯ್ತು. ಅದನ್ನ ನೋಡ್ತಿದ್ದು ನ್ಯೂಸಾಗೆ. ಆಮೇಲೆ ಆ ನನ್ನೆದೆ ಕೋಗಿಲೆ ಬಣ್ಣದ ಕೋಗಿಲೆ ಹಾಡು ಹಾಕಿದ್ರಲ್ಲ, ಇವು ಕುಳ್ರು ಮದ್ಗಿ ದಂಡಿ ಮಾರಮ್ಮ.
ಹಾಂ,
ಅದು ಅದು ಹಾಕಿದ್ರು, ಅದನ್ನ ನೋಡ್ದು. ಆಮೇಲೆ ಇದೆಲ್ಲ ಒಂದ್ ಸ್ವಲ್ಪ ಇದಾಯ್ತಲ್ಲ.
ಪಿಕ್ಚರ್ ಈಚೆಗೆ ಬಂದ್ಬಿಡೈತಂತಲ್ಲ ಅಣ್ಣ.
ಯಾವ ಸೂಳೆ ಮಗ ನಿನ್ಗೆ ಹೇಳ್ಕೊಟ್ಟಲ್ಲ ನನ್ನ ಮಗನೇ ನಿನ್ಗೆ. ಹಾ, ಅವನ ಅಮ್ಮನ್ನ ಹಾಕಿ ಅದಾರ. ಕಳ್ಳೆಲ್ಲ ಈಚೆ ಬಂದವ ಮೆತ್ತ, ಕಳ್ಳೆಲ್ಲ ಈಚೆ ಬಂದವ ಇದೆಲ್ಲ ಮಾತಾಡ್ಬಿಡ.
ಹಲೋ ಹಲೋ
ಹಲೋ
ಅಣ್ಣ, ಯಾವಾಗಣ್ಣ ಮಣ್ಣು?
ಯಾರು ಹೇಳು? ವರ್ಷ ಆಯ್ತು ಸತ್ತು ಇವರು ವೀರ ಯೋಧರು 40 ಜನ ಬಸ್ಸು ಉಲ್ಬಣ ಇದು ಬಾಂಬು.
ನಾನು ಅದೆಲ್ಲ ಹೇಳ್ತಿರೋದು ನೀನು.
ನಿಮ್ಮ ಅವ್ವನ್ ಮದುವೆ ಆದಾಗ.
ಹಾಂ.
ನಿನ್ ಕಾಯಿನ ಹಾಕ್ಯಾರ.
ಹಲೋ ಹಲೋ
ಯಾಕೆ ಬಂದು ಹೇಳ್ತೀರ ನಾನು? ಅಥವಾ ಏನು ನಿಮ್ಮ ಜಮೀನೆಲ್ಲ ಬರ್ಕೊಂಡಿದ್ದೀನಿ ಮೋಸ ಮಾಡಿ.
ಯಾಕಣ್ಣ ಈ ಥರ ಮಾತಾಡ್ತಿದ್ಯಾ?
ನೀನೇ ಹೋಲ್ತಿನ ಮಾತಾಡಿ ನನ್ನ ಯಾಕೆ ಮಾತಾಡ್ತೀಯ ಅಂತ ಅಂತೀಯ? ಅದು ಹೊಡ್ಕ ನಿಮ್ಮ ಅಮ್ಮನ್ನ ಹಾಕಿ ಅದಾರ ಹೊಡ್ಕೊಡ್ರಿ.